ಜಗದಂಬ ನೋಡು ನಮ್ಮ ಕಣ್ತುಂಬ ಜೀವದಾತೆ ನೀನಮ್ಮ ಮೊರೆಯ ಕೇಳು.
ಅಂದರೆ ನಮಗೆ ನಮ್ಮ ಮೊದಲನೇ ಸಲ ಫಸ್ಟು ಸಲ ಇಟ್ಕೊಂಡಾಗ ಒಂಥರ ಹಾವಿನ ಚಿತ್ರನೇ ಕಾಣಿಸ್ತಾಯಿತ್ತು, ಹಾವೇ ಕಣ್ಮುಂದೆ ಬರೋ ಥರ ಕಾಣಿಸ್ತಾಯಿತ್ತು. ಎರಡನೇ ಸರಿ ಯಾಕೆ ಇಟ್ಕೋಬೇಕು ಅಂತ ಅನ್ನಿಸ್ದಾಗ ನಮ್ಮ ಮನೆ ದೇವರೇ ಕಣ್ಮುಂದೆ ಬರೋ ಥರ ಅನ್ನಿಸ್ತಾಯಿತ್ತು.
ನಮ್ಮಮ್ಮ.
ಈ ಕ್ಷೇತ್ರದಲ್ಲಿ ವಿಶೇಷ ಪೂಜೆ ಅಂದರೆ ಮಂಗಳವಾರ ಶುಕ್ರವಾರ ನಡೆಯುವಂಥದ್ದು. ಜ್ಯೋತಿನ ಕೈ ಕೊಟ್ಟಾಗ ಆ ಜ್ಯೋತಿ ಸ್ವರೂಪಿಣಿಯಾಗಿ ಕಾಣುವಂಥದ್ದು. ಅವರಲ್ಲಿ ಏನೇ ಕೋರಿಕೆ ಬೇಡ್ಕ ಬಂದಿದ್ರು ಆ ತಾಯಿನೇ ಒಂದು ಶಕ್ತಿ ರೂಪದಲ್ಲಿ ಹೇಳುವಂಥದ್ದು. ಮಾಟ ಮಂತ್ರ ಆಗಲಿ, ಹಣಕಾಸು ಅಭಿವೃದ್ಧಿ ಆಗ್ತಾ ಇಲ್ಲ, ಮನೆಯಲ್ಲಿ ಜಗಳಗಳು ಕದನಗಳು ನಡೀತಾ ಇದ್ರೆ ಹಣಕಾಸು ನಾವು ಯಾವುದು ಥರದುವೆ ಹಣಕಾಸು ತಗೊಳ್ಳೋದಿಲ್ಲ. ಬಂದಂಥ ಭಕ್ತಾದಿಗಳಿಗೆ ಅನುಕೂಲವಾಗಲಿ, ತುಂಬ ಜನ ಕಷ್ಟ ಅಂತ ಇರ್ತಾರೆ, ಅವ್ರ ಪರಿಹಾರ ಆಗಲಿ ಅನ್ನೋದಕ್ಕೋಸ್ಕರ ಈ ಕ್ಷೇತ್ರನ ಉಚಿತವಾಗಿ ಮಾಡಿರುವಂಥದ್ದು.
ನನ್ನ ಹೆಸರು ಹರಿದಾಸ್ ಅಂತ. ನಾನು ಮಂಗಳೂರಿಂದ ಬರ್ತಿದ್ದೇನೆ. ಅಂದರೆ ಅವ್ರ ಪರಿಚಯ ವಿಡಿಯೋ ನೋಡಿಬಿಟ್ಟು ನಾನು ಬರ್ತಿರೋದು. ಹೀಗೆ ಜ್ಯೋತಿ ಮಾಡ್ಬೇಕಾದ್ರೆ, ಆರತಿ ಮಾಡ್ಬೇಕಾದ್ರೆ, ಅಂದರೆ ಒಂದು ದೇವರನ್ನ ಪ್ರತ್ಯಕ್ಷ ಆ ಥರ ಆಗೋಯ್ತು. ಅಂದರೆ ಏನೇ ಕಷ್ಟ ಇದ್ರೂ ನಾನಿದ್ದೇನೆ ನಿನ್ನ ಜೊತೆ, ಆ ಥರ ಅನ್ನಿಸ್ತು. ಅಂದರೆ ಅದೇ, ಅಂದರೆ ನನ್ನ ಕಷ್ಟನ ನಾನು ಹೇಳ್ಕೊಂಡೆ. ಆವಾಗ ಏನು ಹೆದರಬೇಡ, ನಾನಿದ್ದೇನೆ ಅಂತ ಅನ್ನಿಸ್ತು. ನಂಬೋದು, ಯಾಕಂದರೆ ನಾನು ಅಷ್ಟು ದೂರದಿಂದ ಬಂದಿದ್ದೇನೆ. ಇನ್ನು ಇಂಪ್ರೂವ್ಮೆಂಟ್ ಆದರೆ ಇನ್ನೂ ಜನಗಳು ಬರ್ತಾರೆ. ಯಾಕಂದ್ರೆ ಇಷ್ಟು ಹತ್ತಿರದಿಂದ ನಮಗೆ ಬೇರೆಲ್ಲೂ ನೋಡಕ್ಕೆ ಸಿಗಲ್ಲ. ಮತ್ತೆ ನಾವೇ ಇಲ್ಲಿ ಆರತಿ ಮಾಡ್ತಿದ್ದೇವೆ. ಆ ಥರ ಒಳ್ಳೆ ಶಕ್ತಿ ಇರುವ ಥರ ಕಾಣ್ತಿದೆ. ಪವರ್ಫುಲ್ ದೇವರು ಅಷ್ಟೇ. ಬಂದು ನೋಡಿ, ಕಷ್ಟನ ಹೇಳಿಕೊಂಡ್ರೆ ರಿಸಲ್ಟ್ ಗೊತ್ತಾಗಿ ಅವರೇ ಇನ್ನೊಮ್ಮೆ ಬರ್ತಾರೆ. ಬಂದೆ, ಬಂದ್ಬಿಟ್ಟು ಆ ಆರತಿ ಮಾಡ್ಬೇಕಾದ್ರೆ ನಾನು ನನ್ನ ಕಷ್ಟನ ಹೇಳ್ಕೊಂಡೆ ಅಮ್ಮನ ಜೊತೆ. ಆವಾಗ ಅಮ್ಮ ಹೇಳಿದರು, ಏನು ಹೆದರಬೇಡ, ನಾನಿದ್ದೇನೆ, ಒಳ್ಳೆಯದಾಗುತ್ತೆ ಅಂತ.
ಮಹಾಮಂಗಳಾರತಿ ಆದಮೇಲೆ ಜ್ಯೋತಿ ಸ್ವರೂಪಿಣಿಯಾಗಿ ಕಾಣುವಂಥದ್ದ ಒಂದು ಜ್ಯೋತಿನ ಕೈ ಕೊಟ್ಟಾಗ ಆ ಜ್ಯೋತಿ ರೂಪದಲ್ಲಿ ತಾಯಿ ಬಂದು ಹೇಳುವಂಥದ್ದು. ತಾಯಿ ಏನೇ ಕಷ್ಟನ ಮನಸ್ಸಲ್ಲಿ ಅನ್ಕೊ ಬಂದಿರೋ ಭಕ್ತಾದಿಗಳು ಆ ಕಷ್ಟನ ತಾಯಿ ಮುಖಾಂತರನೇ ಕೇಳಿಕೊಳ್ಳುವಂಥದ್ದು. ಆ ತಾಯಿ ದಾರಿ ತೋರಿಸ್ತಾರೆ. ಮಾಟ ಮಂತ್ರ ಆಗಲಿ, ಹಣಕಾಸು ಅಭಿವೃದ್ಧಿ ಆಗ್ತಾಯಿಲ್ಲ, ಮನೆಯಲ್ಲಿ ಜಗಳಗಳು ಕದನಗಳು ನಡೀತಾ ಇದ್ದರೆ, ಆಮೇಲೆ ಚೌಡಿ ಮಾಡಿ ಬಿಟ್ಟಿರುವಂಥದ್ದು ಪರಿಹಾರವನ್ನು ತಾಯಿನೇ ಜ್ಯೋತಿ ಸ್ವರೂಪಿಣಿಯಾಗಿ ತಿಳಿಸ್ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ ನಡೀತಾ ಇರುವಂಥ ಪವಾಡಗಳು. ನಾವು ಏನು ಹೇಳುವಂಥದ್ದಲ್ಲ, ತಾಯಿ ಮುಖಾಂತರ ತಿಳ್ಕೊಳ್ಳುವಂಥದ್ದು. ಒಂದು ಸಲ ಬಂದು ಭೇಟಿ ಕೊಡಿ, ನಿಮಗೆ ಗೊತ್ತಾಗುತ್ತೆ. ಹಣಕಾಸು ನಾವು ಯಾವುದು ಥರದುವೆ ಹಣಕಾಸು ತಗೊಳ್ಳೋದಿಲ್ಲ. ಬಂದಂಥ ಭಕ್ತಾದಿಗಳಿಗೆ ಅನುಕೂಲವಾಗಲಿ, ತುಂಬ ಜನ ಕಷ್ಟ ಅಂತ ಇರ್ತಾರೆ, ಅವ್ರ ಪರಿಹಾರ ಆಗಲಿ ಅನ್ನೋದಕ್ಕೋಸ್ಕರ ಈ ಕ್ಷೇತ್ರನ ಉಚಿತವಾಗಿ ಮಾಡಿರುವಂಥದ್ದು.
ನಾವು ರಾಮಂದೂರು. ನಮಗೆ ಹೋದ ವಾರ ನಮ್ಮೂರಿಂದ ಬಂದಿದ್ದರು. ಅವರು ಹೇಳಿದರು, ನಾವಲ್ಲಿ ಜ್ಯೋತಿ ರೂಪದಲ್ಲಿ ಹೇಳ್ತಾರೆ, ನಾವು ಕೇಳಿದ್ದು ತುಂಬ ಕಡೆ ಕೇಳಿದ್ದು ಅದೇ ಥರ ಅಲ್ಲೂ ಬಂತು ಅಂತ ಹೇಳಿದರು. ಅದಕ್ಕೆ ನಾವು ನೋಡೋಣ ಅಂತ. ಅಂದರೆ ನಮಗೆ ನಮ್ಮ ಮೊದಲನೇ ಸಲ ಫಸ್ಟು ಸಲ ಇಟ್ಕೊಂಡಾಗ ಒಂಥರ ಹಾವಿನ ಚಿತ್ರನೇ ಕಾಣಿಸ್ತಾ ಇತ್ತು, ಹಾವೇ ಕಣ್ಮುಂದೆ ಬರೋ ಥರ ಕಾಣಿಸ್ತಾ ಇತ್ತು. ಎರಡನೇ ಸರಿ ಯಾಕೆ ಇಟ್ಕೋಬೇಕು ಅಂತ ಅನ್ನಿಸ್ದಾಗ ನಮ್ಮ ಮನೆ ದೇವರೇ ಕಣ್ಮುಂದೆ ಬರೋ ಥರ ಅನ್ನಿಸ್ತಾ ಇತ್ತು. ಅಂದರೆ ನಮ್ಮ ಮನಸ್ಸಲ್ಲಿ ಏನಪ್ಪ ಇತ್ತು ಅಂದರೆ, ನನ್ನ ಮನೆ ದೇವರು ನಮ್ಮ ಭಾಗಕ್ಕೆ ಇದೆಯೋ ಇಲ್ವೋ, ಯಾಕೆ ನನ್ನ ಮಗನಿಗೆ ನಾವು ದೇವ್ರು ಮಾಡಿದ್ದೀವಿ, ಸಿದ್ದಪ್ಪಾಜಿ ಇದು ಮಾಡಿಸಿ ಇದು ಇದ್ದಾರೋ ಇಲ್ವೋ ನಮ್ಮ ಮನೆ ದೇವರು ನಮ್ಮ ಭಾಗಕ್ಕೆ ಅನ್ನಿಸ್ತಾ ಇತ್ತು. ಎರಡನೇ ಸರಿ ನಾವು ಇದ್ದಾರೆ ಅನ್ನೋ ನಂಬಿಕೆ ಬಂತು. ದೇವ್ರು ನೋಡ್ತಾಯಿದ್ರೆ ಇನ್ನೂ ನೋಡಬೇಕು ಅನಿಸುತ್ತೆ, ಖುಷಿ ಆಗುತ್ತೆ. ಆವಾಗ ಕಣ್ಣು ಮುಚ್ಚಿದಾಗ ಏನೋ ಒಂಥರ ಕಳಸಗಳು ಇವೇನೇ ಕಣ್ಮುಂದೆ ಬರೋ ಥರ ಜಾಸ್ತಿ ಕಳಸನೇ. ಎರಡನೇ ಸರಿ ಹಿಡ್ಕೊಂಡಾಗ ಕಳಸನೇ ಕಣ್ಮುಂದೆ ಬಂದಂಗೆ ಅನ್ನಿಸ್ತಾ ಇತ್ತು. ಕಳಸ ಕಣ್ಮುಂದೆ ಬಂದಾಗ ಒಂಥರ ದೇವ್ರನ್ನ ನಾವು ಎದುರಿಂದ ನೋಡಿದ್ರೆ ಭಯ ಅಲ್ವ, ನಮಗೂ ಒಂಥರ ವೈಬ್ರೇಟ್ ಆದಂಗೆ ಅನ್ನಿಸ್ತಾ ಇತ್ತು ಮೈಯೆಲ್ಲ. ನಾವಂದರೆ ನಮಗೆ ಯಾವಾಗಲೂ ಆರೋಗ್ಯ ಸಮಸ್ಯೆನೇ ಜಾಸ್ತಿ, ಅದರಿಂದನೇ ಬಂದಿರೋದು. ಅವ್ರು ಬಂದು ಇಟ್ಕೊಂಡಾಗ ಅವ್ರಿಗೆ ಅನುಭವಕ್ಕೆ ಬಂದಾಗ ಅವ್ರಿಗೆ ಗೊತ್ತಾಗುತ್ತೆ ಹೌದು ನಿಜ ಅಂತ.
ಇದು ಜ್ಯೋತಿ ಪವಾಡ ಲಕ್ಷ್ಮೀದೇವಿ ದೇವಸ್ಥಾನ, srirangapatna ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿ ಬರುವಂಥದ್ದು. ಈ ಕ್ಷೇತ್ರದಲ್ಲಿ ವಿಶೇಷ ಪೂಜೆ ಅಂದರೆ ಮಂಗಳವಾರ ಶುಕ್ರವಾರ ನಡೆಯುವಂಥದ್ದು. ಇಲ್ಲಿ ನಾವು ಮಹಾಮಂಗಳಾರತಿ ಮಾಡಿ ಜ್ಯೋತಿನ ಕೈ ಕೊಟ್ಟಾಗ ಆ ಜ್ಯೋತಿ ಸ್ವರೂಪಿಣಿಯಾಗಿ ಕಾಣುವಂಥದ್ದು. ಅವರಲ್ಲಿ ಏನೇ ಕೋರಿಕೆ ಬೇಡ್ಕ ಬಂದಿದ್ರು ಆ ತಾಯಿನೇ ಒಂದು ಆ ಜ್ಯೋತಿ ಸ್ವರೂಪಿಣಿಯಾಗಿ ಹೇಳುವಂಥದ್ದು.
ನಾವು ಬಂದು ಪೂಜೆ ಮಾಡ್ದೋ. ಪೂಜೆ ಮಾಡಿದ ತಕ್ಷಣ ಸ್ವಲ್ಪ ಇದು ಅನ್ನಿಸ್ತು ನನಗೆ. ಜ್ಯೋತಿ ಹಿಡ್ಕೊಂಡು ನಿಂತ್ಕೊಂಡಾಗಲೇ ಸ್ವಲ್ಪ ಮೈ ಜುಮ್ ಅನ್ನಿಸ್ತು. ಎಲ್ಲೂ ಇಲ್ಲ ಈ ಥರ ಯಾವುದು ಇಲ್ಲ ಎಲ್ಲೂ. ಇಲ್ಲಿ ಒಂಥರ ವಿಶೇಷ ಅಂತ ಅನ್ನಿಸ್ತಾ ಇದೆ. ನಂಬಬೇಕು. ಏನು ಬಂದು ಒಂದ್ಸರಿ ನೋಡಿದ್ರೆ ಗೊತ್ತಾಯ್ತದೆ ಅವ್ರಿಗೆ ಒಳ್ಳೇದು ಅಂತ ಅನ್ನಿಸ್ತಾ ಇದೆ.
ಈ ತಾಯಿನ ನಾನು ಮನೇಲಿ ಪೂಜೆ ಮಾಡ್ಕೊ ಬರಬೇಕಾದ್ರೆ ಕನಸಲ್ಲಿ ಬಂದು ನುಡಿತಾ ಇದ್ರು. ಒಂದು ರೂಪದಲ್ಲಿ, ಅಜ್ಜಿ ರೂಪದಲ್ಲಿ ಬಂದು ನಡೀತಾ ಇದ್ರು. ನನ್ನ ಮನೆ ದೇವರು ಅಂದ್ಕೊಂಡು ನಾನು ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದು ಕಳಸದಲ್ಲಿ ಪ್ರಾರ್ಥನೆ ಮಾಡಿದೆ. ಕಳಸದಲ್ಲಿ ಸ್ಥಾಪನೆ ಮಾಡ್ದಾದ್ಮೇಲೆ ಒಂದು ನಾನು ಇದೇ ಥರ ಪೂಜೆ ಮಾಡ್ಕೊಂಡು ಹೋಗು, ನಾಳೆ ದಿನ ವಿಗ್ರಹ ಮಾಡ್ತೀನಿ, ನಿನ್ನ ಮೂರ್ತಿ ಮಾಡಿ ನಾನು ಕೂರಿಸ್ತೀನಿ ಅನ್ನೋ ಭಾವನೆ ಕೊಟ್ಟರು ಅಮ್ಮ. ಆ ಧೈರ್ಯದಲ್ಲಿ ಅಮ್ಮನ್ನ ಪೂಜೆ ಮಾಡ್ಕೊಂಡು ಬರಬೇಕಾದ್ರೆ ಕನ್ಸಲ್ಲಿ ಬಂದು ನಾನು ಈ ರೀತಿ ಒಳಗಡೆ ಜ್ಯೋತಿನ ಬೆಳಗಿಸ್ಕೊಂಡು ನಾನು ಹೋಗ್ತೀನಿ, ಒಂದು ವಿಗ್ರಹ ಮಾಡಿ ಕೂರಿಸು ಅಂದರು. ನಾನು ಅದರಿಂದ ನಾನು ಗ್ರಾಮದಲ್ಲಿ ಬಂದು ನಾನು ನೆಲೆಗೊಂಡಿದ್ದೀನಿ. ಈಗ ಸ್ಟಾರ್ಟಿಂಗ್ ಬರ್ತಾರೆ, ಅವ್ರ ಮನೇಲಿ ತುಂಬ ಕಷ್ಟ ಇರುತ್ತೆ, ಏನೂ ಕಾಣಿಸ್ತಾ ಇಲ್ಲ ನನ್ನ ಕಣ್ಣಿಗೆ, ಜ್ಯೋತಿ ಹಿಡಿತಾ ಇದ್ರು ಏನೂ ಕಾಣಿಸ್ತಾ ಇಲ್ಲ ಅನ್ನೋರು ಒಬ್ಬೊಬ್ರು ಇರ್ತಾರೆ. ಅವ್ರಿಗೆ ಏನಪ್ಪ ಅಂದರೆ 3 ಸಲ ಈ ಕ್ಷೇತ್ರಕ್ಕೆ ಬಂದು ಒಂದೊಂದು ವಾರದಲ್ಲೂ ಜ್ಯೋತಿ ಹಿಡ್ಕೊಂಡು ಹೋಯ್ತು ಅಂದರೆ ಒಂದೊಂದು ರೂಪದಲ್ಲಿ ಕಾಣುವಂಥದ್ದು. ಸ್ಟಾರ್ಟಿಂಗ್ ಬಂದು ಹಿಡಿದ್ರೆ ಒಂದೇ ಸಲ ಗೊತ್ತಾಗಲ್ಲ, ಮೂರನೇ ಸಲಿಗೆ 3 ಸಲ ಬಂದು ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟರೆ ಕಾಣುವಂಥದ್ದು. ಅಲ್ಲಿ ಕಂಡಂಥ ಪರಿಹಾರಕ್ಕೆ ತಾಯಿನೇ ಪರಿಹಾರ ಕೊಡುವಂಥದ್ದು. ತಡೆ ಮುಖಾಂತರ ಕಳ್ಕೊಡ್ತೀವಿ, ಹೋಮ ಮುಖಾಂತರ ಕಳ್ಕೊಡ್ತೀವಿ. ಸರ್, ಆರೋಗ್ಯ ಸಮಸ್ಯೆ ಜಾಸ್ತಿ ಬರ್ತಾರೆ. ಆರೋಗ್ಯ ಸಮಸ್ಯೆಯಿಂದ ಬಳಕ್ತಾ ಇರೋರು ಎಲ್ಲ ಕಡೆ ಸುತ್ಕೊಂಡು ಎಲ್ಲೂ ನನಗೆ ಆಗ್ತಾಯಿಲ್ಲ ಅನ್ನೋರು ತುಂಬ ಜನ ಇದ್ದಾರೆ. ಆ ಕ್ಷೇತ್ರದಲ್ಲಿ ಬಂದು ಏನಾಗಿದೆ ಅನ್ನೋದು ಅಮ್ಮನ ಮುಂದೆ ಜ್ಯೋತಿ ಹಿಡಿದಾಗ ಅವ್ರಿಗೆ ಏನಾಗಿದೆ ಅನ್ನೋದನ್ನ ತೋರಿಸ್ಕೊಡ್ತಾರೆ. ಸರ್, ಇಲ್ಲಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನ ಪೂಜೆ, ಅಲಂಕಾರ, ವಿಶೇಷ ಪೂಜೆಯಾಗಿ ನಡೆಯುತ್ತದೆ. ತಡೆ ಮುಖಾಂತರನೂ ಕಳೆದು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ, ವಿಶೇಷವಾಗಿ ಅಮಾವಾಸ್ಯೆಗಳಲ್ಲಿ ತಡೆ ಮುಖಾಂತರ ಕಳ್ಕೊಡುವಂಥದ್ದು ತಾಯಿ. ಎಲ್ಲರಿಗೂ ತಡೆ ಹೊಡೆಯಲ್ಲ. ಏನಪ್ಪ ಅಂದರೆ ಕಷ್ಟ ಜಾಸ್ತಿ, ಯಾರು ನನ್ನ ಕೈಲಿ ಆಗ್ತಾ ಇಲ್ಲ, ಅಮ್ಮನೇ ಈ ಥರ ತೋರಿಸ್ತಾ ಇದ್ದಾರೆ, ತಡೆ ಹೊಡೆಯೋ ಥರ ತೋರಿಸಿದ್ರೆ ಆ ಅಮ್ಮನೇ ಜನಗಳಿಂದ ನಾವು ತಿಳ್ಕೊಂಡು ಹೊಡೆಯುವಂಥದ್ದು. ಸರ್, ಫೋನ್ ಮಾಡ್ಕೊಂಡು ಬಂದರೆ ಉತ್ತಮ. ಏಕೆಂದರೆ ಬಸ್ ರೂಟು ಒಬ್ಬೊಬ್ರು ಗೊತ್ತಾಗಿರಲ್ಲ. ತುಂಬ ಜನ ಬೆಂಗಳೂರಿಂದನೂ ಬರ್ತಾ ಇದ್ದಾರೆ, ಮಂಗಳೂರಿಂದನೂ ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ಅಡ್ರೆಸ್ ಬೇಕು ಅಂದರೆ ಫೋನ್ ಮುಖಾಂತರ ತಿಳ್ಕೊಂಡು ಬರ್ಬೋದು.